ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳ ಕೇಸ್ ತನಿಖೆಗೆ ಎಸ್ಐಟಿ ರಚನೆಯಾಗಿದ್ದು, ಐಪಿಎಸ್ ಅಧಿಕಾರಿ ಸೌಮ್ಯಲತಾ ಹೊರಗುಳಿಯುವ ವಿಚಾರದ ಕುರಿತಾಗಿ ಮಾತನಾಡಿರುವ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅಧಿಕೃತವಾಗಿ ಅವರು ನನಗೆ ಮಾಹಿತಿ ನೀಡಿಲ್ಲ, ಆದರೆ ಅವರು ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಪತ್ರ ಬರೆದಿರುವ ಬಗ್ಗೆ ಅನಧಿಕೃತವಾಗಿ ನಮಗೆ ಮಾಹಿತಿ ಬಂದಿದೆ ಎಂದು ಹೇಳಿದರು. ಅವರ ಬದಲಿಗೆ ಬೇರೆಯವರನ್ನ ಎಸ್ಐಟಿಗೆ ನೇಮಕ ಮಾಡಲಾಗುವುದು ಎಂದು ತಿಳಿಸಿದರು. ಚುನಾವಣೆ ಅಕ್ರಮ ಕುರಿತು ರಾಹುಲ್ ಗಾಂಧಿ ಅವರು ನೀಡಿರುವ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿರುವ ಅವರು, ರಾಹುಲ್ ಗಾಂಧಿ ಮೊದಲಿನಿಂದಲೂ ಹೇಳ್ತಿದ್ದಾರೆ, ಅದನ್ನ ಚುನಾವಣಾ ಆಯೋಗ ತಿರಸ್ಕರಿಸಿತ್ತು. ಈಗ ಆಯೋಗ ಸೀರಿಯಸ್ ಆಗಿ ಪರಿಗಣಿಸುತ್ತಾ ಅಂತ ನೋಡಬೇಕು. ಅಕ್ರಮಗಳನ್ನ ಬಹಿರಂಗ ಪಡಿಸಿದ ನಂತರ ಗಮನ ಹರಿಸಬೇಕು. ವೋಟರ್ ಲಿಸ್ಟ್ ಏರುಪೇರಾಗಿದೆ, ಇದನ್ನ ನಾವು ಹೇಳ್ತಾನೆ ಬಂದಿದ್ದೇವೆ. ಆಯೋಗ ಗಂಭೀರವಾಗಿ ಗಮನವನ್ನ ಹರಿಸಬೇಕು ಎಂದು ಪರಮೇಶ್ವರ್ ಅವರು ಹೇಳಿದ್ದಾರೆ. vivanewskannada.
ಚರ್ಚೆ ಆಗುತ್ತೆ ಅಂತ ವರದಿ ಹೆಂಗ್
ಗೊತ್ತಿಲ್ಲ, ವರದಿ ಕೊಟ್ಟಿದ್ದಾರೆ. ಆ ವರದಿ ಬಗ್ಗೆ ಇವತ್ತು ಯಾವ ರೀತಿ ಚರ್ಚೆ ಆಗುತ್ತೆ ಏನು ಅಂತ ಹೇಳಿ ಗೊತ್ತಿಲ್ಲ.
ಕ್ರಿಮಿನಲ್ ಮೊಕದ್ದಮೆ ಹಾಕುವಂಥದ್ದು ಒಂದಷ್ಟು ಚರ್ಚೆ ಇದೆ, ಆ ಥರದ್ದು ಇದೆಯಾ ಸರ್?
ಸಬ್ಜೆಕ್ಟ್ ಅಂತೂ ಅಜೆಂಡಾನಲ್ಲಿ ಇದೆ. ಏನು ತೀರ್ಮಾನ ಕ್ಯಾಬಿನೆಟ್ ತಗೊಳುತ್ತೆ ಗೊತ್ತಿಲ್ಲ.
ಅಲ್ಲ ಸರ್, ಈ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕಂತಂದೇಳಿ ಇದೆ.
ಕ್ರಿಮಿನಲ್ ಪ್ರೊಸೀಡಿಂಗ್ಸ್ಗೆ ಮೂವ್ ಆಗುತ್ತೆ ಸರ್ಕಾರ ಅಂತ ಚರ್ಚೆ ಆಗ್ತಿದೆ.
ಅಲ್ಲ, ಅದೆಲ್ಲ ಇದೆ. ಅದರಲ್ಲಿ ಅವರ ರೆಕಮೆಂಡೇಶನ್ಸ್ಗಳಿದ್ದಾವೆ. ಆ ರೆಕಮೆಂಡೇಶನ್ಸ್ ಮೇಲೆ ಚರ್ಚೆ ಆಗಿ ಅಂತಿಮವಾಗಿ ಕ್ಯಾಬಿನೆಟ್ ತೀರ್ಮಾನ ತಗೊಳುತ್ತೆ.
ಸರ್, ಈಗ ಕೊಹ್ಲಿ
ಅವ್ರ ಸಂಬಂಧಿಕರಂತಲ್ಲ,
ಗೊತ್ತಿಲ್ಲ ನನಗೆ. ತಾವು ಮಾಧ್ಯಮದಲ್ಲಿ 2-3 ಸಾರಿ ಅದನ್ನು ಪ್ರಸ್ತಾಪ ಮಾಡಿದ್ದೀರಿ, ಅದನ್ನು ನೋಡಿದೆ. ಒಂದು ವೇಳೆ ಅವರೇನಾದರೂ ನನಗೆ ಅಫಿಷಿಯಲ್ ಆಗಿ ಬಂದಿಲ್ಲ, ಅನ್ಅಫಿಷಿಯಲ್ ಆಗಿ ನನಗೆ ಬಂದದ್ದು ಏನು ಅಂದರೆ, ಅವರೇನೋ ಪತ್ರ ಕೊಟ್ಟಿದ್ದಾರೆ, ನನಗೆ ವೈಯಕ್ತಿಕವಾದ ಕಾರಣ ಇದೆ, ಅದರಿಂದ ನನಗೆ ಬೇಡ ಅಂತ ಏನೋ ಹೇಳಿದ್ದಾರೆ ಅಂತ ಅದನ್ನು ರೀಪ್ಲೇಸ್ ಮಾಡ್ತಾರೆ. ಒಂದು ವೇಳೆ ಆ ರೀತಿ ಇದ್ದರೆ ರೀಪ್ಲೇಸ್ ಮಾಡ್ತಾರೆ ಅವ್ರನ್ನ.
ಸರ್ ಇಬ್ಬರು.
ಇಲ್ಲ, ಈಗಾಗಲೇ ಅದು ಪ್ರಾರಂಭ ಆಗಿತ್ತು, ಸ್ವಲ್ಪ ಒಂದು ಹಂತಕ್ಕೆ ಮಾಡಿದರು, ಅದು ಅನೇಕ ಕಾರಣಗಳಿಂದ ನಿಲ್ಲಿಸಿದ್ರು. ಈಗ ಅದು ಮುಂದುವರಿಸ್ತಾರೆ. ಟೆಕ್ನಿಕಲಿ it is possible ಅಂತ ಹೇಳಿ ಮುಖ್ಯಮಂತ್ರಿಗಳು ಗಡುವು ಕೊಟ್ಟಿದ್ದಾರೆ. ಒಂದು ವೇಳೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಪರ್ಸೆಂಟೇಜ್ ಉಳಿದ್ರೆ ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು, ಇಲ್ಲಾಂದರೆ ಅವರು ಸಂಪೂರ್ಣವಾಗಿ ಮಾಡ್ತಾರೆ. ಈಗೆಲ್ಲ ಟೆಕ್ನಾಲಜಿ ಇದು ಇರೋದ್ರಿಂದ ಬೇಗ ಬೇಗ ಮಾಡೋದಕ್ಕೆ ಸಾಧ್ಯತೆ ಇದೆ.
ಕೇಂದ್ರದಿಂದಲೇ ಆಗ್ತಾ ಇದೆ, ರಾಜ್ಯದ ಅಗತ್ಯ ಇಲ್ಲ, ರಾಜ್ಯಕ್ಕೆ ಅವಕಾಶನೂ ಇಲ್ಲ ಅನ್ನುವಂಥ ಒಂದು ಆರೋಪ ಬಿಜೆಪಿಯವರು.
ಅಲ್ಲ, ಅದು ನಮ್ಮ ಇಂಟರ್ನಲ್, ನಮ್ಮ ಸ್ಟೇಟಿಗೆ ನಾವು ಮಾಡ್ಕೊಳ್ಳೋದು. ಕೇಂದ್ರಕ್ಕೂ ರಾಜ್ಯಕ್ಕೂ ಒಂದು ಸಂಘರ್ಷ ಏನಿಲ್ಲ. ಅವರು ಮಾಡೋದು ಮಾಡ್ತಾರೆ. ನಾವು ರಾಜ್ಯದ ವತಿಯಿಂದ ನಮಗೇನು ಪ್ಯಾರಾಮೀಟರ್ಸ್ ಬೇಕು ಅನ್ನೋದ್ರ ಬಗ್ಗೆ ನಾವು ಮಾಡ್ಕೊಳ್ತೀವಿ. ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಆ ಥರ ಎಲ್ಲ ಮಾಡೋದಿಲ್ಲ. ಅಂಕಿಅಂಶಗಳು ಯಾರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಮಾಡ್ತಾರೆ ಅವರು. ನಾವು ಶೈಕ್ಷಣಿಕವಾಗಿ ಹಿಂದುಳಿದಿರೋದು ಅಥವಾ ಇನ್ನು ಬೇರೆ ಬೇರೆ ಪ್ಯಾರಾಮೀಟರ್ಸ್ಗಳನ್ನ ಕೊಡ್ತೀವಿ ನಾವು.
ಒಳ ಮೀಸಲಾತಿ ಮಾದರಿಯಲ್ಲಿ ಇದು ಕೂಡ ಆಗುತ್ತಾ ಸರ್? ಅಂದ್ರೆ ಟೆಕ್ನಾಲಜಿ ಆ್ಯಪ್ಗಳನ್ನು ಬಳಸ್ಕೊಂಡು ಅದೆಲ್ಲನೂ ಮಾಡ್ತಾರಾ ಅಷ್ಟು 15 ದಿನದಲ್ಲಿ?
ಅವರಿಗೆ ಎಲ್ಲ ಈಗ ಮೊದಲಿನಂಗಿಲ್ಲ. ಹಿಂದೆ ಎಲ್ಲ ಸೆನ್ಸಸ್ಗಳು ಮಾಡುವಾಗ ವರ್ಷಾನುಗಟ್ಟಲೆ ಮಾಡ್ತಿದ್ರಲ್ಲ, ಆ ಥರ ಇಲ್ಲ. ಈಗ ಬೇಗ ಬೇಗ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದನ್ನು ಉಪಯೋಗಿಸ್ಕೊಂಡು, ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಮಾಡ್ತಾರೆ.
ಸರ್, SIT ಇಂದ ಸೌಮ್ಯಲತಾ.